Audio Jungle. Audio Jungle.
ಮಾಡ್ಕೊಂಡವ್ರೆ. ನಾನು ಅಕ್ವಿಷನ್ ಬಿಫೋರೇ ಇನ್ನೂರೈವತ್ತು ಎಕರೆ ತೋಟ ಇದೆ ಅಂತ ಬ- ಕೊಟ್ಟಿದ್ದೀನಿ. ಇವರು ಅಕ್ವಿಷನ್ ಮಾಡೋದಕ್ಕಿಂತ ಮುಂಚೆ. ಇವಾಗ ಇವರು ವಾಸ್ತವ ಗೊತ್ತಿರಲಿಲ್ಲ. ಸಾಹೇಬರು ಎಲ್ಲ ಪಾಪ ಕಷ್ಟ ಬಿದ್ದು ನೋಡಿ ಸೆಕೆಂಡ್ ನೀರು ಸುರಿತಾ ಇದ್ದಾವೆ, ಓಡಾಡಿ ನೋಡಿದ್ದಾರೆ. ಒಂದು ಇನ್ನೂರೈವತ್ತು ಎಕರೆ ಮ್ಯಾಲೆ ಅಕ್ವಿಷನ್ ಇದೆಯಾ? ಇನ್ನು ಇವ್ರಿಗೆ ಎಷ್ಟು ಜಾಗ ಸಿಗ್ತೈತೆ? ಅದು ಎಲ್ಲ ತೋಟ ಇದು ಇದು ಅಂದ್ರೆ ಈ ಕ್ಯಾಶ್ಮೆಂಟ್ ಏರಿಯಾ ಇವೆಲ್ಲ ಇದ್ಮೇಲೆ ಇವ್ರು ಅಕ್ವೈರ್
ತೋಟದಲ್ಲಿ ಮನೆಗಳು,
ಐವತ್ತು ಎಕರೆ ಸಿಗಲ್ಲ
ಮಾಡೋಕ್ಕೆ ಬರಲ್ಲ.
ತೋಟದಲ್ಲಿ ಮನೆಗಳಿದಾವೆ.
ಸೊ ಇವ್ರಿಗೆಲ್ಲ ವೇಸ್ಟ್ ಅದು. ಬಟ್ ಯಾಕೆ ಯಾರು ಒತ್ತಡನೋ ಯಾರಿದೋ ನಮಗೂ ಅರ್ಥ ಆಗ್ತಾ ಇಲ್ಲ. ಸಾಹೇಬರು ಒಳ್ಳೆಯರಿದ್ದಾರೆ, ಪಾಪ ನಮ್ಮ ಕಷ್ಟ ನೋಡ್ತಾ ಇದ್ದಾರೆ. ಎತ್ತೆಂತ ಬೆಳೆ ಬೆಳೆದವ್ರೆ ನೋಡಿ, ನಮ್ಗೆ ಸಂತೋಷ ಆಗ್ತೈತಿ ಬೆಳೆ ನೋಡಿದ್ರೆ. ಇದನ್ನ ಒಡೆದಾಕಿ ಇಂಡಸ್ಟ್ರಿ ಮಾಡ್ಬೇಕಾದ್ರೆ ಇದು ಯಾವ ಅನ್ಯಾಯ? ಇದು ಇಂಡಸ್ಟ್ರಿನೇ, ರೈತರಿಗೆ ಇಂಡಸ್ಟ್ರಿ ಇದು. ಇವ್ರು ಅದನ್ನ ಬಿಟ್ಬಿಟ್ಟು ಬೇರೆಯವ್ರಿಗೆ ಇಂಡಸ್ಟ್ರಿ ಮಾಡ್ಬೇಕಾದ್ರೆ ಸಾಧ್ಯ? ಸಾಹೇಬರು ನಮಗೆ ಎಲ್ಲ ಬಂದಿದ್ದಾರೆ, ಎಲ್ಲ ನೋಡಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಎಂಟೈರ್ ನೋಟಿಫಿಕೇಶನ್ ಸ್ಕ್ವ್ಯಾಶ್ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಾವು ಹೈಕೋರ್ಟ್ಗೂ ಸ್ಕ್ವ್ಯಾಶ್ ಮಾಡಿಸ್ತೀವಿ.
ಹೋರಾಟ ಇರ್ತೈತಿ, ಇಲಾಖೆ ಹೋರಾಟ,
ಹಾಂ.
ಸರ್ಕಾರಕ್ಕೆ.
ಸರ್ಕಾರ ವಿರುದ್ಧ ಹೋರಾಟ ಇರ್ತೈತಿ.
ಅವ್ರಿಗೆ ಫ್ರೀ ಹ್ಯಾಂಡ್ ಬಿಡ್ಬೇಕು. ಅವ್ರಿಗೆ ಯಾರು ಪ್ರೆಷರ್ ಹಾಕ್ದಾಗೆ ಸರ್ಕಾರ ಸ- ಸಾಹೇಬ್ರು ನೀಟಾಗಿ ಬರೆಯೋ ತರ ಒತ್ತಡ ಹಾಕ್ದಾಗೆ ಆ ತರ ಸರ್ಕಾರ ಅವ್ರ ಕಡೆ ಫೇವರ್ ಆಗಿ ಕೆಲಸ ಮಾಡ್ಬೇಕು ಅಂತ ನಾವು ಇವತ್ತು ಆ, ಹೌದು,
ಸರ್, ನಿಮ್ಗೆ ಕೋಡಿ ಪಳ್ಳಿದವ್ರು ಖಾಲಿ ಭೂಮಿ ಅನ್ನೋದೇ
ಈ
ಯಾವುದೇ ಕಾರಣಕ್ಕೂ
ಇಲ್ಲ.
ಈ ಹಿಂದೆ
ಅಧಿಕಾರಿಗಳು ಕೈ ಕಟ್ಟಬಾರ್ದು. ಘನ ಸರ್ಕಾರ ಫ್ರೀ ಬಿಡ್ಬೇಕು ಅಧಿಕಾರಿಗಳಿಗೆ.
ಸೊ ದಯವಿಟ್ಟು ನೀವು ಇದನ್ನ ಗಮನಕ್ಕೆ
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ.
ಈ ಈ ರೀತಿ ಸ್ಪಾಟ್ ವಿಸಿಟ್ ಮಾಡಿಬಿಟ್ಟು ಎಲ್ಲ ಪರಿಶೀಲನೆ ಮಾಡಿ ತೋಟ ಎಷ್ಟಿದೆ, ಖಾಲಿ ಜಮೀನು ಎಷ್ಟಿದೆ, ಊರು ಎಷ್ಟಿದೆ, ತೋಟದಲ್ಲಿ ಮನೆಗಳು ಎಷ್ಟಿದಾವೆ, ಇವನ್ನೆಲ್ಲ ಪರಿಶೀಲನೆ ಮಾಡಿದರೆ ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ, ಅಕ್ವಿಸಿಷನ್ನೇ ಆಗ್ತಿರ್ಲಿಲ್ಲ.
ಹಾಕೊಂಡು ನಾವು.
ಅವರು ಎಲ್ಲಿ ಟೇಬಲಲ್ಲಿ ಎ ಸಿ ಚೇಂಬರಲ್ಲಿ ಕೂತ್ಕೊಂಡು ಈಗ ಒಂದು ಮ್ಯಾಪ್ಸ್ ತಯಾರು ಮಾಡಿಬಿಟ್ಟು ಅಕ್ವಿಷನ್ ಮಾಡಿಬಿಟ್ಟು ನಾಳೆ ಎಲೆಕ್ಷನ್ನು ಕೋಡ್ ಆಫ್ ಕಂಡಕ್ಟ್ ಆಗಬೇಕು, ಅವತ್ತಿನ ಮಾರನೇ ದಿವಸನೇ ಅದನ್ನು ಗೆಜೆಟ್ ನೋಟಿಫಿಕೇಷನ್ ಮಾಡಿಬಿಟ್ಟು ಬ ಆಫೀಸಲ್ಲೇ ಕೂತ್ಕೊಂಡು ಮಾಡಿದ್ರಿಂದ ಇವತ್ತು ನಾವು ರೈತರುಗಳು ಅಲಿಬೇಕಾಗಿದೆ. ಈಗ ಹೊಸ್ದಾಗಿ ಬಂದ ಸಾಹೇಬರು ಕೂಡ ಈಗ ಬಂದು ಎಲ್ಲ ಪರಿಶೀಲನೆ ಮಾಡಿ ಯಾವ ವಾಸ್ತವಾಂಶ ಏನಿದೆ ಅನ್ನೋದನ್ನ ಪರಿಶೀಲನೆ ಮಾಡಬೇಕಂತ ಪರಿಸ್ಥಿತಿ ಬಂದಿದೆ.
ಇವ್ರು ಏನೇನ್ ಕಲಿ, ಆದ್ರೆ ಊಟನ ತಗೊಂಡು ಕೈಗಾರಿಕೆಯಲ್ಲಿ ತಯಾರು ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ತಲೆಯಲ್ಲಿ ಪರಿಜ್ಞಾನ ಇಟ್ಕೊಂಡ್ ಮಾಡ್ಬೇಕು. ಯಾರೇ ಆದ್ರೂ, ಅಧಿಕಾರಿಗಳೇ ಆಗ್ಲಿ ಯಾರೇ ಆಗ್ಲಿ, ಯಾವ ಕಂಪ್ನಿಲಿ ಬೆಳೆಯಕ್ಕಾಗತ್ತಾ? ನೆಲದಲ್ಲೇ ಬೆಳಿಬೇಕು. ಸುತ್ತ ನೋಡ್ಕೊಂಡ್ ಬರ್ತಿದ್ದಾರೆ, ಎಲ್ಲೂ ಒಂದಿಷ್ಟು ಖಾಲಿ ಜಮೀನಿಲ್ಲ, ಎಲ್ಲ ಗ್ರೀನ್ ಇದೆ. ಇಂಥ ತೋಟಗಳನ್ನ ಎಲ್ಲ ಹಾಳು ಮಾಡ್ಬಿಟ್ಟು ಅವ್ರ ಕೈಗಾರಿಕೆ ಮಾಡೋ ಉದ್ದೇಶ ಏನಿದೆ? ನಾವು ತೋಟ ಮಾಡೋದೇನಕ್ಕೆ? ನಾವು ದುಡ್ಡು ಮಾಡಕ್ಕೇನೆ. ಅದು ಕಮರ್ಷಿಯಲ್ಲೇ ಊಟ ಕೊಡುತ್ತೆ. ಊಟನ ತಯಾರು ಮಾಡಕ್ಕಾಗತ್ತ ಕಂಪ್ನಿಲಿ? ಇಲ್ಲ ಅಲ್ಲ.
ರಬ್ಬರ್ ಅಕ್ಕಿ ಮಾಡ್ತಾವ್ರಲ್ಲ.
ಅವ್ರಿಗೆ ಅರ್ಥ ಮಾಡಕ್ಕಾಗಲ್ವಾ? ಯಾವ ಕಂಪ್ನಿಲಿ ತಾನೇ ಅನ್ನ ತಯಾರು ಮಾಡಕ್ಕಾಗತ್ತಾ?
ಏ, ರಬ್ಬರ್ ಅಕ್ಕಿ ತಯಾರು
ಭೂಮಿಲಿ ಬೆಳಿಬೇಕವ್ರು.
ಆಯ್ತು ಆಯ್ತು ಬಿಡಪ್ಪ.
ಮಾಡ್ತಾವ್ರಪ್ಪ.
ಸುಮ್ನೆ ಮೈ ಪ್ರಜ್ಞೆ ಇಲ್ದಲೆ ಏನ್ ಬೇಕಾದ್ರೂ ಮಾಡೋದಲ್ಲ.
ಇವಾಗ ಸಾಹೇಬ್ರದ್ದು ಒಂದು ಎರಡು ಪ್ರಶ್ನೆ ಕೇಳಿ ಮುಗಿಸ್ಬಿಡೋಣ.
ರೈತರಿಗೆ ಬರುವಾಗ ಮಾಡಿ, ಫಸ್ಟ್ ಅವ್ರಿಗಾರ ಊಟ ಸಿಗುತ್ತೆ.
ಬೇಡ, ಆಯ್ತು ಆಯ್ತು ಬಿಡಿ.